ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಸಾಕ್ಷಿ ಮತ್ತು ಸತ್ಯ ಇಬ್ಬರ ಭೇಟಿಯಾಗಿದ್ದಾಯಿತು. ಜೊತೆಗೆ ಇಲ್ಲಿ ಸತ್ಯ ನಿಜವಾಗ್ಲೂ ಕೂಡ ಬೆಚ್ಚಿ ಬೀಳ್ತಿದ್ದಾರೆ ಸಾಕ್ಷಿನ ನೋಡಿ. ಅದರ ನಡುವೆ ದೇವಯಾನಿ ತಿರುಗೇಟನ್ನ ಕೊಟ್ಟಿದ್ದಾರೆ ಅಶ್ವಿನಿಗೆ. ಅಶ್ವಿನಿಗೆ ಕಪಾಳ ಮೋಕ್ಷ. ಹಾಗಾದರೆ ಇಲ್ಲಿ ಅಶ್ವಿನಿನ ಮನೆಯಿಂದ ಓಡಿಸೇ ಬಿಟ್ರು ದೇವಯಾನಿ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ ಮತ್ತು ಭೂಮಿ ಜೊತೆ ಮಾತನಾಡಿ ಅಂತ ಸಂಗೀತ ಅವರು ಕೇಳ್ಕೊತಾರೆ ಅವರ ಯಜಮಾನ್ರ ಹತ್ರ. ಯಾಕಂದರೆ ಇಲ್ಲಿ ಅಚ್ಯುತ ಮತ್ತು ಭೂಮಿ ಎಲ್ಲರ ಮುಂದೆ ಚೆನ್ನಾಗಿ ಇರಬಹುದು ಓಡಾಡಿಕೊಂಡು, ಬಟ್ ಅವ್ರ ಮನಸ್ಸಿಗೆ ತುಂಬಾ ನೋವಾಗಿದೆ. ಆದರೆ ಯಾರ ಮುಂದೆ ಕೂಡ ಅದನ್ನು ತೋರಿಸ್ಕೊತಿಲ್ಲ. ಅಚ್ಯುತ್ ಅಂತೂ ನಿಮ್ಮ ಬಗ್ಗೆ ತುಂಬಾ ಅಭಿಮಾನ ಇಟ್ಕೊಂಡಿದ್ದಾನೆ ಅಂತ ಸಂಗೀತ ಅವರು ಹೇಳ್ತಾರೆ. ನನಗೂ ಕೂಡ ಗೊತ್ತದೆ, ಬೆಳೆದ ಮಗನ ಜೊತೆ ಆ ರೀತಿ ಮಾತಾಡಬಾರ್ದು, ನಾನು ಕೂಡ ಮಾತಾಡ್ತೀನಿ ಅಂತ ಹೇಳ್ತಾರೆ. ಖಂಡಿತ ಹೋಗಿ ಮಾತನಾಡಿ ಅಂತ ಹೇಳಿ ಸಂಗೀತ ಅವ್ರು ಕೂಡ ರಮಣ ಅವರನ್ನು ಕಳಿಸಿದಾಗ ಅದಕ್ಕೂ ಮೊದಲೇ ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಜಗಳ ಮಾಡ್ಕೊಂಡು ಬಿಡ್ತಾರೆ. ಯಾವಾಗ ಇಲ್ಲಿ ಅಜಿತ್ ಅವ್ರ ಅಮ್ಮನ ಬಗ್ಗೆ ಆ ರೀತಿ ಮಾತನಾಡಿಬಿಟ್ರು, ಆ ಒಂದು ಸಮಯದಿಂದ ಇಲ್ಲಿ ಭೂಮಿಗೆ ಅಜಿತ್ ಕಂಡ್ರೇ ಉರಿತಾ ಇದೆ. ಹಾಗಾಗಿ ಇಲ್ಲಿ ಭೂಮಿ ಅಜಿತ್ ಜೊತೆ ಸರಿಯಾಗಿ ಮಾತನಾಡ್ತಿಲ್ಲ. ಅದೇ ರೀತಿಯಾಗಿ ಜಗಳ ಮಾಡ್ಕೊಂಡಿದ್ದೆ, ಡೋರ್ನ ಕೂಡ ಕ್ಲೋಸ್ ಮಾಡಿದೆ, ಹಾಗೆ ಚಾಪೆನ ಹಾಸ್ಕೊಂಡು ಮಲ್ಕೊಂಡೇ ಬಿಡ್ತಾಳೆ. ನಂತರ ಇಲ್ಲಿ ಅಜಿತ್ ಜೊತೆ ಮಾತನಾಡಬೇಕು ಅನ್ನೋ ಕಾರಣಕ್ಕೆ ರಮಣ್ ಅವರು ಅಜಿತ್ ರೂಮ್ ಹತ್ರ ಬರ್ತಾರೆ. ಅಜಿತ್ ಅಜಿತ್ ಅಂತ ಕರೀತಾರೆ. ತಕ್ಷಣ ತಿರ್ಕೋತಾರೆ. ತಿರುಗಿ ನೋಡಿದ್ರೆ ಡೋರ್ ಓಪನ್ ಅದ. ಜೊತೆಗೆ ಇಲ್ಲಿ ಭೂಮಿ ಮತ್ತು ಅಚ್ಯುತ್ ಇಬ್ಬರು ಕೂಡ ಸಪ್ರೇಟಾಗಿ ಮಲ್ಕೊಂಡಿದ್ದಾರೆ. ಅದನ್ನು ನೋಡುತ್ತಾ ಇಲ್ಲಿ ರಮಣ್ಣವರು ಸಂಗೀತ ಅವ್ರ ಹತ್ರ ಬರ್ತಾರೆ. ಏನ್ರಿ, ಅಚ್ಯುತ್ ಹತ್ರ ಮಾತಾಡಿದ್ರ ಇಷ್ಟು ಬೇಗ ಅಂತ ಕೇಳ್ತಿದ್ದಾರೆ. ಇಲ್ಲ, ಮಲ್ಕೊಂಡಿದ್ರು ಅಂದಾಗ, ಹೌದು ಪಾಪ, ಭೂಮಿ ಮತ್ತು ಅಚ್ಯುತ್ ಇಬ್ಬರು ಕೂಡ ಕೆಲಸ ಮಾಡಿ ಸಾಕಾಗಿರ್ತಾರೆ, ಅದೇ ಕಾರಣಕ್ಕೆ ಮಲ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಪಾಪ ಎದ್ದು ಮಾತಾಡ್ಸೋದು ಬೇಡ, ಬೆಳಗ್ಗೆ ಮಾತಾಡ್ಸಿದ್ರಾಯ್ತು. ಅಚ್ಯುತ್ ಕೂಡ ಜಿಮ್ಗೆ ಅಂತ ಎದೇಳ್ತಾನೆ, ಹಾಗೆ ಭೂಮಿ ಕೂಡ ಎದೇಳ್ತಾಳೆ ತುಳಸಿ ಪೂಜೆ ಮಾಡೋದಕ್ಕೆ. ಆ ಒಂದು ಸಮಯದಲ್ಲಿ ಮಾತಾಡಿದ್ರಾಯ್ತು ಬಿಡಿ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲ, ಇಬ್ಬರು ಕೂಡ ಸಪ್ರೇಟಾಗಿ ಮಲ್ಕೊಂಡಿದ್ದಾರೆ. ಆ ಹುಡುಗಿನೇ ಹೇಳ್ತಿದ್ಲಲ್ವ, ತಿಂಗಳಲ್ಲಿ 3 ದಿನ ಚಾಪೆ ಮೇಲೆ ಮಲ್ಕೋತೀನಿ ಅಂತ. ನಿಜ ಹೇಳಬೇಕು ಅಂದರೆ ಅವಳನ್ನ ನಾನು ಒಪ್ಕೊಂಡಿಲ್ಲ ಸೊಸೆ ಅಂತ. ಆದರೂ ಕೂಡ ಗಂಡ ಹೆಂಡತಿ ರೀತಿ ಸಪ್ರೇಟ್ ಮಲ್ಕೋದು ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ ರಮಣ್. ಇತ್ತ ಕಡೆ ಸಂಗೀತ ಅವರು, ಏನು ಮಾತಾಡ್ತಿದ್ರ ನೀವು, ಅವರಿಬ್ಬರು ಸಪ್ರೇಟಾಗಿ ಮಲ್ಕೊಂಡಿದ್ರ ಅಂತ ಕೇಳಿದಾಗ, ಹೌದು, ನೀನು ಬೆಳಗ್ಗೆ ಎದ್ದ ತಕ್ಷಣ ಅವರಿಬ್ಬರ ಜೊತೆ ಈ ಒಂದು ವಿಷಯವನ್ನು ಮಾತನಾಡು ಅಂತ ಹೇಳಿ ರಮಣ್ ಹೇಳ್ತಾರೆ. ನಂತರ ಬೆಳಗ್ಗೆ ಆಗ್ತಿದ್ದಾಗ ಇಲ್ಲಿ ಅಜಿತ್ ಮತ್ತು ಭೂಮಿ ಬರೋದನ್ನೇ ಕಾಯ್ತಿರ್ತಾರೆ ಸಂಗೀತ. ಅವರಿಬ್ಬರು ಕೂಡ ಬರ್ತಿದ್ದಾಗ ನಿಮ್ಮಿಬ್ಬರು ಜೊತೆ ನಾನು ಮಾತಾಡಬೇಕು ಸಪ್ರೇಟಾಗಿ ಅಂತ ಹೇಳಿ ಕರ್ತ್ಕೊಂಡು ಹೋಗ್ತಿರ್ತಾರೆ. ಅಷ್ಟರಲ್ಲಿ ಅಜ್ಜಿ ಬರ್ತಾರೆ. ಏನಿದು ಸಂಗೀತ, ನಮ್ಮ ಮನೇಲಿ ಯಾವಾಗಿಂದ ಶುರುವಾಯಿತು ಈ ರೀತಿ ಪ್ರೈವೇಟಾಗಿ ಕರ್ಕೊಂಡು ಹೋಗಿ ಮಾತಾಡೋದು? ಏನೇ ಮಾತಾಡಿದ್ರು ಕೂಡ ಎಲ್ಲರ ಮುಂದೆನೇ ತಾನೇ ಮಾತಾಡೋದು, ಅಂಥದ್ರಲ್ಲಿ ಏನು ಅಂದಾಗ, ಅದು ಹಾಗಲ್ಲ ಅಮ್ಮ ಅಂತ ಹೇಳಿ ಸಂಗೀತ ಅವರು ಹೇಳೋಕ್ಕೆ ಟ್ರೈ ಮಾಡ್ತಾರೆ. ನಿನಗೆ ನನ್ನ ಮೇಲೆ ಮಾತಿನ ಮೇಲೆ ರೆಸ್ಪೆಕ್ಟ್ ಇದ್ದರೆ, ಈ ಮನೇಲಿ ನನ್ನ ಮಾತಿಗೆ ಬೆಲೆ ಕೊಡೋದಾದರೆ ನೀನು ಇಲ್ಲೇ ಬಂದು ಮಾತಾಡು ಅಂತ ಹೇಳ್ತಾರೆ. ಇನ್ನೇನು ಮಾಡೋದು ಅಂತ ಅಂದ್ಕೊಂಡಿದ್ದೆ, ಬನ್ನಿ ಅಜಿತ್ ಅಂತೆ ಭೂಮಿ ಅಂತ ಕರೀತಿದ್ದಾರೆ. ನಂತರ ಇಲ್ಲಿ ಅಜ್ಜಿ ಕೂಡ ದಿವ್ಯಾನಿ, ಮನಸ್ವಿನಿ, ಅಪ್ಪು ಎಲ್ಲರೂ ಕೂಡ ಬನ್ನಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಬರ್ತಿದ್ದಾಗೆ ಸಂಗೀತ ಅವರು ಅಜಿತ್ನ ಪ್ರಶ್ನೆ ಮಾಡ್ತಿದ್ದಾರೆ. ನೋಡು ಅಜಿತ್ ಮತ್ತು ಭೂಮಿ, ನೀವಿಬ್ರು ಯಾಕೆ ಸಪ್ರೇಟಾಗಿ ಮಲ್ಕೊಂಡಿದ್ರಿ, ನೀನು ಯಾಕೆ ಕೆಳಗಡೆ ಚಾಪೆ ಮೇಲೆ ಮಲ್ಕೊಂಡಿದ್ದೆ ಭೂಮಿ ಅಂತ ಕೇಳ್ತಿದ್ದಾರೆ. ಯಾರಮ್ಮ ಹೇಳಿದ್ದು ನಿಮಗೆ ಅಂತ ಕೇಳೋದಕ್ಕೆ ಅದು ನಿಮ್ಮ ತಂದೆ ಹೇಳಿದ್ದು ಅಂತ ಸಂಗೀತ ಅವರು ಹೇಳಿದಾಗ ಇಬ್ಬರು ಕೂಡ ಮುಖ ಮುಖ ನೋಡ್ಕೋತಿದ್ದಾರೆ, ಏನಪ್ಪ ಮಾಡೋದು ಅಂತ ಹೇಳಿ. ನಂತರ ಹೇಳು ಅಜಿತ್ ಯಾಕೆ ಅಂದಾಗ ಈ ಕಡೆ ಅಜಿತ್ ಅದು ಅಮ್ಮ ನನಗೂ ಮತ್ತು ಭೂಮಿಗೂ ತಡ ಆಗ್ತದೆ, ಕೆಲಸಕ್ಕೆ ಹೋಗಿ ಬರ್ತೀವಿ ಅಂದಾಗ ಸಾಕು ಮಾತಾಡಬೇಡ ನೀನು, ಮಾತನ್ನು ಮರೆಸಿ ಇನ್ನೆಲ್ಲೂ ತೊಗೊಂಡೋಗಿ ಇಡಬೇಡ ನೀನು, ರಾಮ ಶಮ ಭಾಮ ಫಿಲಿಮ್ ಥರ ಏನು ಮಾತಾಡಬೇಕು ಏನು ಕೇಳಬೇಕು ಕೇಳ್ತಿದ್ದನೋ ಅದಕ್ಕೆ ನೇರವಾಗಿ ಉತ್ತರ ಕೊಡು, ಅದನ್ನು ಬಿಟ್ಟು ಮಾತನ್ನು ಮರೆಸ್ಬೇಡ ನೀನು ಅಂತ ಹೇಳಿ ಸಂಗೀತ್ನವರು ಹೇಳ್ತಾರೆ. ಸರಿ ಆಯಿತು ಬಿಡಿ, ನಾನು ಹೇಳ್ತೀನಿ, ನಿಮಗೆಲ್ಲ ಮುಜುಗರ ಆಗ್ಬೋದು, ಬಟ್ ಏನು ಮಾಡೋದು, ನೀವೇ ಹೇಳಿ ಹೇಳಿ ಅಂತ ಹೇಳಿದ ಮೇಲೆ ನಾವು ಹೇಗೆ ಹೇಳ್ದೆ ಇರ್ಲಿಕ್ಕಾಗತ್ತೆ, ಹೇಳ್ಬಿಡ್ತೀನಿ ಅಂತ ಹೇಳಿ ಹೇಳ್ತಿದ್ದಾರೆ. ನಾನು ಭೂಮಿ ತುಂಬಾ ಚೆನ್ನಾಗಿದ್ವಿ, ಆ ಟೈಮಲ್ಲಿ ಅವಳು ಸೊಂಟ ಉಳುಕ್ಬಿಡ್ತು, ಅದೇ ಕಾರಣಕ್ಕೋಸ್ಕರ ಆಕೆ ಚಾಪೆ ಮೇಲೆ ಮಲ್ಕೊಂಡ್ಲು, ಸೊಂಟ ಸರಿ ಹೋಗ್ಬೋದು ಅಂತ ಅಷ್ಟೇ ಅಂತ ಹೇಳಿ ಇನ್ನೊಂದಷ್ಟು ಮಸಾಲೆ ರೊಮ್ಯಾನ್ಸನ್ನು ಸೇರಿಸಿ ಮಾತನಾಡ್ತಾರೆ. ನಿಜವಾಗ್ಲೂ ಅಲ್ಲಿ ಕೇಳೋರಿಗೆಲ್ಲ ಶಿವ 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 ಅನ್ನಿಸ್ತದೆ. ಅದರಲ್ಲೂ ಅಜಿತ್ ಮಾತಾಡೋದಂತೂ ಒಂದಷ್ಟು ಉಪ್ಪು ಖಾರ ಬೆರೆಸಿ ಮಸಾಲೆ ಹಾಕಿ ಅದಕ್ಕಿನ್ನೊಂದಷ್ಟು ಹಾಕಿ ಮಾತನಾಡೋದ್ರಲ್ಲಿ ನಿಜವಾಗ್ಲೂ ಪರಿಣಿತ ಅಂತ ಹೇಳ್ಬೋದು. ಮನೆಯವ್ರ ಮುಂದೆ ಭೂಮಿ ಜೊತೆ ಜಗತ್ತಿಗೆ ಇಲ್ಲದೆ ಇರೋ ರೊಮ್ಯಾಂಟಿಕ್ ಹೀರೋ ರೀತಿ ಮಾತನಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಸಂಗೀತ ಮನೆಯವ್ರ ಮುಂದೆ ಕೂಡ ಮಾತನಾಡ್ತಿದ್ದಾರೆ. ಈ ಕಡೆ ಅಜ್ಜಿ ಕೂಡ ಎದ್ದು ಹೋಗೋಕೆ ಟ್ರೈ ಮಾಡ್ತಿದ್ರೆ, ಅಜ್ಜಿ ಎಲ್ಲಿ ಹೋಗ್ತಿದ್ರ, ನೀವೇ ಶುರು ಮಾಡಿಸಿದ್ದಲ್ವ, ನಾನು ಹೇಳಲ್ಲ ಅಂದರೂ ಕೂಡ ಅಂದಮೇಲೆ ಇದನ್ನೆಲ್ಲ ನೀವು ಕೇಳಿಸ್ಕೊಳ್ಳೇಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ಸಂಗೀತವರು ಬೇಡಪ್ಪ ಬೇಡ, ಈಗ ನೀನು ಹೋಗು ಕೆಲಸಕ್ಕೆ, ಭೂಮಿ ನೀವಿಬ್ಬರು ಕೂಡ ಹೊರಡಿ ಅಂತಿದ್ರೆ ಇಲ್ಲಿ ಅಜಿತ್ ಅಂತೂ ಇಲ್ಲಮ್ಮ ಇಲ್ಲ, ನಾನಂತೂ ಹೇಳೇ ಹೋಗೋದು ಅಂತಿದ್ದಾರೆ. ಸುಮ್ಮನೆ ಇಲ್ಲಿಂದ ಹೊರಟು ಬಿಡು, ನನ್ನ ಮೇಲೆ ಆಣೆ ಅಂತ ಹೇಳ್ಬಿಡ್ತಾರೆ. ನಂತರ ಅಜಿತ್ ಮತ್ತು ಭೂಮಿ ಹೋಗ್ತಿದ್ದಾಗೆ ಈ ಕಡೆ ಒಬ್ಬೊಬ್ಬ ಏನಪ್ಪ ಇದು, ನಾನು ಹೇಳ್ದೆ ಪ್ರೈವೇಟಾಗಿ ಮಾತಾಡ್ತೀನಿ ಅಂತ, ಅಮ್ಮ ನೀನೇ ಕೇಳಲಿಲ್ಲ, ಇದೆಲ್ಲ ಬೇಕಿತ್ತ, ಯಪ್ಪ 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 ನನಗೆ ಕೇಳೋಕ್ಕಾಗಲ್ಲ ಅಂತ ಅಂದ್ಕೊಂಡ್ರೆ ನಮ್ಮ ಮನೆಯವ್ರಿಗೂ ಕೂಡ ನನ್ನ ಮಗನ ಮಾತು ಕೇಳೋಕ್ಕಾಗಲ್ವಲ್ಲಪ್ಪ ಅಂತ ಅಂತ ಹೇಳ್ತಿರ್ತಾರೆ. ಸಂಗೀತವ್ರ ಮಾತನ್ನು ಕೂಡ ಕೇಳಿದೆ ಅಷ್ಟರಲ್ಲಿ ಆಲ್ರೆಡಿ ಮನೆಯವರೆಲ್ಲ ಹೋಗ್ಬಿಟ್ಟಿರ್ತಾರೆ. ಇದೇನಿದು ಎಲ್ಲರೂ ಕೂಡ ಹೋಗೇ ಬಿಟ್ಟಿದ್ದಾರೆ ಅಂತ ಸಂಗೀತ ಅನ್ಕೋತಾರೆ. ನಂತರ ಇತ್ತ ಕಡೆ ಸತ್ಯಣ್ಣ ಒಂದು ಹೋಟೆಲ್ಗೆ ಬಂತಾರೆ. ಅದೇ ಹೋಟೆಲ್ಗೆ ಸಾಕ್ಷಿ ಕೂಡ ಬರ್ತಾರೆ. ಸತ್ಯಣ್ಣನ ನೋಡ್ತಿದ್ದಾಗೆ ವೇಟರ್ಗೆ ಒಂದಷ್ಟು ದುಡ್ಡನ್ನು ಕೊಡ್ತಾರೆ. ನಂತರ ಒಬ್ಬ ವೇಟರ್ ಬಂದದ ಸತ್ಯಣ್ಣನ ಟೇಬಲ್ ಹತ್ರ ಜ್ಯೂಸ್ ತರ್ತಾರೆ. ಸತ್ಯಣ್ಣ ಈ ಕಡೆ ನಾನು ಆರ್ಡರ್ ಮಾಡಿಲ್ವಲ್ಲ ಅಂದಾಗ ನೀವು ಆರ್ಡರ್ ಮಾಡಿಲ್ಲ, ಸಾರಿ ಬೇರೆ ಟೇಬಲ್ದು ಅಂತ ಹೇಳಿ ತೊಗೊಂಡು ಹೋಗ್ತೀನಿ ಅಂತ ಹೇಳೋ ಸಮಯದಲ್ಲಿ ಅದನ್ನು ಅವ್ರ ಮೇಲೆ ಚೆಲ್ಬಿಡ್ತಾರೆ ಶರ್ಟ್ ಮೇಲೆ. ತಕ್ಷಣ ಮ್ಯಾನೇಜರ್ ಬಂದದ ನೋಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ವಾ ಅಂತ ಕೈ ಮಾಡೋಕ್ಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಸಾಕ್ಷಿ ಬಂದಿದೆ, ಏನು ಅಂದ್ಕೊಂಡಿದ್ದೀರ ನೀವು ಲೇಬರ್ ಅಂದ್ರೆ ಅವ್ರು ನಿಮ್ಮ ಒಂದು ಹೋಟೆಲಲ್ಲಿ ವೇಟರಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಹೇಗಾದರೂ ಯೂಸ್ ಮಾಡ್ಕೋಬಹುದು ಅಂತಾನ, ಲೇಬರ್ ಡಿಪಾರ್ಟ್ಮೆಂಟ್ಗೆ ಕಂಪ್ಲೇಂಟ್ ಕೊಡಬೇಕಾಗತ್ತೆ ಅಂತ ಹೇಳಿ ಸಾಕ್ಷಿ ಅವರು ಹೇಳ್ತಾರೆ. ಬೇಡ ಮೇಡಮ್, ಸಾರಿ, ಇನ್ನು ಮುಂದೆ ಈ ರೀತಿ ಮಾಡಬೇಡಪ್ಪ ಅಂತ ಹೇಳ್ತಾರೆ ವೇಟರ್ಗೆ ಮ್ಯಾನೇಜರ್. ತದನಂತರ ಇತ್ತ ಕಡೆ ಸಾರಿ ಅಂತ ಹೇಳಿ ತಾನೇ ಕ್ಲೀನ್ ಮಾಡೋಕ್ಕೆ ಮುಂದಾಗ್ಬಿಡ್ತಾಳೆ ಸಾಕ್ಷಿ. ಸತ್ಯಣ್ಣನ ಡ್ರೆಸ್ಸಲ್ಲಾಗಿರ್ತಕ್ಕಂಥ ಕಲೆನ ಪರವಾಗಿಲ್ಲ ಪರವಾಗಿಲ್ಲ ಅಂತ ಸತ್ಯಣ್ಣ ಅವಾಯ್ಡ್ ಮಾಡ್ತಾರೆ. ತದನಂತರ ಇಲ್ಲಿ ಸತ್ಯಣ್ಣ ಹೋಗ್ತಿರ್ತಾರೆ ಹೊರಗಡೆ. ಅಷ್ಟರಲ್ಲಿ ಆ ಕಡೆಯಿಂದ ಕಾರ್ ಬಂದು ಡಿಕ್ಕಿ ಹೊಡೆಯುತ್ತೆ. ಬಟ್ ಅದು ಬೇರೆ ಯಾರು ಅಲ್ಲ, ಸಾಕ್ಷಿ ಕಾರ್ ಆಗಿರುತ್ತೆ. ಈ ಕಡೆ ಅಯ್ಯೋ ಸಾರಿ, ಗೊತ್ತಾಗಲಿಲ್ಲ, ನಿಮಗೇನು ಪೆಟ್ಟಾಗಿಲ್ಲ ಅಲ್ವಾ, ಪ್ಲೀಸ್ ಇದನ್ನು ನಾನೇ ರೆಡಿ ಮಾಡಿಸ್ಕೊಡ್ತೀನಿ, ಎಷ್ಟು ದುಡ್ಡಾಗುತ್ತೆ ಹೇಳಿ, ನಿಮ್ಮ ನಂಬು ಕೊಡಿ, ಹಾಗೆ ಹೀಗೆ ಅಂತಿದ್ರೆ ಹಾಗೇನಿಲ್ಲ ನಾನೇ ರೆಡಿ ಮಾಡಿಸ್ಕೋತೀನಿ ಅಂತ ಸತ್ಯಣ್ಣ ಹೇಳ್ತಾರೆ. ಆದರೂ ಕೂಡ ಸಾಕ್ಷಿ ಫೋರ್ಸ್ ಮಾಡಿದಾಗ ಸರಿ ಆಯಿತು ಅಂತ ತನ್ನ ವಿಸಿಟಿಂಗ್ ಕಾರ್ಡ್ ಕೊಡ್ತಾರೆ. ಬಟ್ ಮಾಡುವ ಅವಶ್ಯಕತೆ ಏನಿಲ್ಲ, ಯಾಕಂದರೆ ನಾನೇ ಮಾಡ್ಕೋತೀನಿ ಅಂದಾಗ ಇಲ್ಲ ಇಲ್ಲ ರೆಡಿ ಮಾಡಿಸಿದ ತಕ್ಷಣ ನೀವು ಹೇಳಬೇಕು, ನಾನೇ ಪೇ ಮಾಡಬೇಕು ಅದಕ್ಕೆ ಅಂತ ಸಾಕ್ಷಿ ಹೇಳ್ತಾಳೆ. ಇಲ್ಲಿ ಸಾಕ್ಷಿಗೆ ತುಂಬ ಚೆನ್ನಾಗಿ ಗೊತ್ತದೆ ಸತ್ಯಣ್ಣ ಸಾಹಿತ್ಯ ಅಣ್ಣ ಅಂತ. ಜೊತೆಗೆ ಇಲ್ಲಿ ಸತ್ಯಣ್ಣನ ಜೊತೆ ಆಟ ಆಡಬೇಕು ಅಂದ್ಕೊಂಡಿದ್ದಾರೆ ಸಾಕ್ಷಿ. ಬಟ್ ಯಾಕೆ ಏನು ಅನ್ನೋದು ಗೊತ್ತಿಲ್ಲ. ಇತ್ತ ಕಡೆ ಅಜಿತ್ನ ವಿಷಯವಾಗಿ ದೇವಯಾನಿ ವಹಿಸಿರೋ ಕೆಲಸಕ್ಕೋಸ್ಕರನ ಖಂಡಿತ ಇಲ್ಲ. ಅದಕ್ಕೂ ಮುನ್ನಾನೇ ಇಲ್ಲಿ ಸತ್ಯಣ್ಣನ ಮೇಲೆ ಬೇರೆ ಏನೋ ಇದೆ ಗ್ರಜ್ ಅಂತ ಅನ್ನಿಸ್ತದೆ ಸಾಕ್ಷಿಗೆ. ಇದೆಲ್ಲದರ ನಡುವೆ ಅತ್ತ ಕಡೆ ಅಜಿತ್ ಮತ್ತು ಭೂಮಿ ಕಾಲ್ ಮಾಡ್ತಾರೆ ಸತ್ಯಣ್ಣಂಗೆ. ಇಲ್ಲ ನಾನು ಬರ್ತೀನಿ, ನೀವು ಹೊಡಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಅಜಿತ್ ಮತ್ತು ಭೂಮಿ ಏನು ಪೊಲೀಸ್ ಸ್ಟೇಷನ್ಗೆ ಹೋದರೆ ಈ ಕಡೆ ಅಪ್ಪು ಮತ್ತು ಅಶ್ವಿನಿ ಇಬ್ಬರು ಕೂಡ ಮಾತನಾಡ್ಕೋತಿರ್ತಾರೆ. ಏನಿದು ಅಜಿತ್ ಮತ್ತು ಭೂಮಿ ದೂರ ಆಗಿದ್ದಾರೆ ಅಂದ್ಕೊಂಡ್ರೆ ಎಷ್ಟು ಕ್ಲೋಸ್ ಆಗಿದ್ದಾರೆ, ಒಂದು ಮಾತೇ ಕೇಳೋಕ್ಕಾಗಿಲ್ಲ ನನ್ನಿಂದ ಅಂತ ಅಪ್ಪು ಹೇಳ್ತಿದ್ರೆ ನನಗ್ಯಾಕೋ ಅದು ನಿಜ ಅನ್ನಿಸ್ತಿಲ್ಲ. ಖಂಡಿತವಾಗ್ಲೂ ಅವಳು ಬಂದಾಗ ಸೊಂಟ ಮುರಿದಿರೋ ರೀತಿ ಕಾಣಿಸ್ಲಿಲ್ಲ. ನಮ್ಮನ್ನೆಲ್ಲ ಬಾಯಿ ಮುಚ್ಚಿಸ್ಬೇಕು ಅನ್ನೋ ಕಾರಣಕ್ಕೆ ಸಂಗೀತ ಆತನ ಬಾಯಿ ಮುಚ್ಚಿಸ್ಬೇಕು ಅನ್ನೋ ಕಾರಣಕ್ಕೆ ಅಜಿತ್ ಒಂದು ಸ್ಟೋರಿನ ಎಂದ ಅಂತ ಅನ್ನಿಸ್ತದೆ ಅಂತ ಹೇಳಿದಾಗ ಅಶ್ವಿನಿ ಹೇಳಿದಾಗ ಹೌದಾ, ಹಾಗಿದ್ರೆ ನಂಗೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳಿ ಇಲ್ಲಿ ಅಪ್ಪು ಹೇಳ್ತಾರೆ. ಜೊತೆಗೆ ನಾನು ಅವರಿಬ್ಬರ ನಡುವೆ ಸಂಬಂಧ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋಕೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೀನಿ ಅಂತಿದ್ದಾಗೆ ದೇವಯಾನಿ ಏನೂ ಕೂಡ ಬೇಕಾಗಿಲ್ಲ, ಏನು ಅನ್ಕೊಂಡಿದ್ಯಾ ನೀನು, ನೀನು ಮದುವೆ ಆಗಿ ನನ್ನ ಅಂಚು ಮದುವೆನ ತಡಿಬೇಕು ಅಜಿತ್ ಜೊತೆ ಅಂತ ಅನ್ಕೊಂಡಿದ್ಯಾ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ಬಿಡ್ತಾರೆ. ಇದನ್ನು ಕೇಳಿದೆ ಅಪ್ಪುಗೆ ಶಾಕ್ ಆಗುತ್ತೆ, ಏನತ್ತೆ ಅಂಚು ಮದುವೆನ ಅಂತ ಕೇಳ್ತಿದ್ದಾಗ ಈ ಕಡೆ ದೇವಯಾನಿ ಅದು ಕಂಡಂಥ ಕನಸಾಗಿರುತ್ತೆ, ನಾನೇನಾದರೂ ಈಗ ಹೊಡೆದು ಬಾರಿಸಿದ್ರೆ ಅಪ್ಪು ಮುಂದೆ ಸಿಕ್ಕಾಕೋಬೇಕಾಗತ್ತೆ ಅಂತ. ನಂತರ ಈ ಕಡೆ ಯಾಕತ್ತೆ ಬೇಡ ಅಂತ ಹೇಳಿದ್ರಿ ಅಂತ ಅಪ್ಪು ದೇವಿಯಾನಿನ ಕೇಳಿದಕ್ಕೆ ಅದು ಗಂಡ ಹೆಂಡ್ತಿರ ನಡುವೆ ಏನೋ ಬರುತ್ತೆ ಹೋಗುತ್ತೆ, ಈ ರೀತಿ ಎಲ್ಲ ಮೂಗು ತುರಿಸ್ಕೊಂಡು ಅದನ್ನು ಡಿಟೆಕ್ಟಿವ್ ಮಾಡೋದು ನನಗೆ ಇಷ್ಟ ಆಗೋದಿಲ್ಲ ಅಂದಾಗ ಏನಾಯ್ತು, ಅವಳಿಂದ ನಿಮ್ಮ ಮಗಳು ಬದುಕೆ ಹಾಳಾಗಿದೆ, ನಿಮ್ಮ ಮಗಳು ಇವತ್ತು ನಿಮ್ಮಿಂದ ದೂರ ಹೋಗಿದ್ದಾಳೆ ಅಂದರೆ ಅದಕ್ಕೆ ಕಾರಣ ಭೂಮಿನೇ ಅಲ್ವಾ ಅಂದಾಗ ಅದು ಏನೇ ಇದ್ದರೂ ಕೂಡ ನಾನು ಅದನ್ನೆಲ್ಲ ಅಜಿತ್ ಸಾಧಿಸೋದಿಲ್ಲ, ಅಷ್ಟು ಮಟ್ಟಿಗೆ ನಾನು ನಡ್ಕೊಳ್ಳೋದಿಲ್ಲ, ಜೊತೆಗೆ ಅವಳು ಕೂಡ ಈಗ ನನ್ನ ಮಗಳ ಥರನೇ ಅಂತ ದೇವಯಾನಿ ಹೇಳ್ತಾರೆ. ನೀವೇನಾದರೂ ಅಂದ್ಕೊಳ್ಳಿ, ನನಗಂತೂ ಅವಳು ಔಟ್ ಆಫ್ the syllabus ಗುಂಪಿಗೆ ಸೇರಿದ ಪದ, ಅವಳನ್ನಂತೂ ನಾನು ಯಾವತ್ತೂ ಕೂಡ ಒಪ್ಕೊಳ್ಳೋದಿಲ್ಲ ಅಂತ ಅಪ್ಪು ಹೇಳ್ತಾರೆ. ನಂತರ ಇಲ್ಲಿ ಅಪ್ಪು ಮತ್ತು ಅಶ್ವಿನಿ ಇಬ್ಬರು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಭೂಮಿ ಜೊತೆ ಮಾತಾಡ್ತಿದ್ದಾರೆ. ಇಲ್ಲಿ ಭೂಮಿ ಅಂತೂ ಹಾಗೆ ಹೀಗೆ ಅಂತ ಟಕ್ಕರ್ ಕೊಡ್ತಿದ್ರೆ ಇಲ್ಲಿ ಅವಳು ಹತ್ರ ಸರಿಯಾಗಿ ಮಾತಾಡಿ ಅಂತ ಅಪ್ಪು ಅಶ್ವಿನಿಗೆ ಎಚ್ಚರಿಕೆ ಕೊಡ್ತಿದ್ದಾರೆ. ಅವಳು ಅಚ್ಯುತ ನಾ ಹೆಂಡತಿ ಅಂದಮೇಲೆ ನೀವು ಅವ್ರ ಜೊತೆ ಅವಳ ಜೊತೆ ಮಾತಾಡಬೇಕಿದ್ರೆ ವಾಯ್ಸ್ನ ತಗ್ಸಿ ಮಾತಾಡಬೇಕು ಅಂತ ಅಜಿತ್ ಹೇಳ್ತಿದ್ದಾರೆ. ಈ ಕಡೆ ಉರ್ದೋಗ್ತೆ ಅಪ್ಪು ಮತ್ತು ಅಶ್ವಿನಿಗೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡ್ತಾ ನಮ್ಮ.